ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಹೊಸ ನೇಮಕಾತಿಗಳ ನಂತರ ಟೀಕೆಗಳನ್ನ ಎದುರಿಸುತ್ತಿದೆ. ಆದರೂ ರಾಜ್ಯದಲ್ಲಿ ಮಂತ್ರಿ ಪದವಿಗಳ ಸಂಖ್ಯೆಯನ್ನ ಮೂವತ್ತೆರಡರಿಂದ ನೂರ ನಲವತ್ತೊಂಬತ್ತಕ್ಕೆ ಏರಿಕೆ ಮಾಡಲಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಐವತ್ನಾಲ್ಕು ಮಂದಿಗೆ ಸಹಾಯ ಮಂತ್ರಿ ಹುದ್ದೆ ನೀಡಿದೆ. ಈ ನಿರ್ಣಯ ರಾಜ್ಯದಲ್ಲಿ ಆರ್ಥಿಕ ನಿರ್ವಹಣೆ, ಆಡಳಿತ ಆದ್ಯತೆಗಳ ಬಗ್ಗೆ ಚರ್ಚೆಗೆ ಕಾರಣವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಸಹಾಯಕ ಮಂತ್ರಿ ಸ್ಥಾನಮಾನವನ್ನ ಹೊಂದಿರುವ ಒಟ್ಟು ವ್ಯಕ್ತಿಗಳ ಸಂಖ್ಯೆ ನೂರ ನಲವತ್ತೊಂಬತ್ತಕ್ಕೆ ಹೆಚ್ಚಳವಾಗಿದೆ. ಆದ್ರೆ ಸಂವಿಧಾನದ ಪ್ರಕಾರ ಒಂದು ರಾಜ್ಯದಲ್ಲಿ ಮಂತ್ರಿಗಳ ಸಂಖ್ಯೆಯನ್ನ ಮೂವತ್ನಾಲ್ಕಕ್ಕೆ ಮಿತಿಗೊಳಿಸಲಾಗಿದೆ. ಸಂವಿಧಾನ ಏನು ಹೇಳುತ್ತೆ ಅಂತ ನೋಡೋದಾದ್ರೆ, ಅಧಿಕೃತವಾಗಿ ಮೂವತ್ತೆರಡು ಮಂತ್ರಿಗಳಿಗೆ ಮಾತ್ರ ಅವಕಾಶ ನೀಡಿದೆ. ಆದ್ರೆ ಆ ಮಿತಿಯನ್ನ ಮೀರಿ ಹೊರಗಿರುವ ಮತ್ತೊಂದು ನೂರ ಹದಿನೇಳು ಮಂದಿಗೆ ಕ್ಯಾಬಿನೆಟ್ ಸ್ಥಾನಮಾನಗಳ ಪ್ರೋಟೋಕಾಲ್ ಅನ್ನ ಸರ್ಕಾರ ನೀಡಿದೆ. ಈ ಕ್ರಮಕ್ಕೆ ಪ್ರತಿಪಕ್ಷಗಳು, ಆರ್ಥಿಕ ತಜ್ಞರಿಂದ ತೀವ್ರ ಆಕ್ಷೇಪಣೆಗಳು ವ್ಯಕ್ತವಾಗಿವೆ. ಹೊಸ ನೇಮಕಾತಿಗಳಲ್ಲಿ ನಲವತ್ಮೂರು ಮಂದಿ ಶಾಸಕರು, ಒಂಬತ್ತು ಮಂದಿ ಶಾಸಕರಲ್ಲದವರು, ಸಲಹೆಗಾರರು, ವಿಶೇಷ ಪ್ರತಿನಿಧಿಗಳು ಕ್ಯಾಬಿನೆಟ್ ಸ್ಥಾನಮಾನಕ್ಕೆ ಪದೋನ್ನತಿ ಪಡೆದಿದ್ದಾರೆ. ಅಲ್ಲದೆ ಹನ್ನೊಂದು ಮಂದಿ ಶಾಸಕರು, ಐವತ್ನಾಲ್ಕು ಮಂದಿ ಶಾಸಕರಲ್ಲದವರನ್ನ ಸಹಾಯಕ ಮಂತ್ರಿ ಸ್ಥಾನವನ್ನ ನೀಡಿದ್ದಾರೆ. ಹೊಸದಾಗಿ ನೇಮಕಗೊಂಡ ಸಹಾಯಕ ಮಂತ್ರಿ ಸ್ಥಾನ ಪಡೆದುಕೊಂಡವರಲ್ಲಿ ಸರ್ಕಾರದ ವಿವಿಧ ಮಂಡಳಿಗಳು ಹಾಗೂ ನಿಯಮಗಳಲ್ಲಿ ಪ್ರಮುಖ ಪದವಿಗಳನ್ನ ಪಡೆದಿರುವವರು ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರಾಗಿದ್ದಾರೆ. ಇವರೆಲ್ಲ ವೇತನಗಳು, ಭತ್ಯೆಗಳ ಜೊತೆಗೆ ಈ ಅಧಿಕಾರಿಗಳಿಗೆ ವೈಯಕ್ತಿಕ ಕಾರ್ಯದರ್ಶಿಗಳು, ಸಹಾಯಕರು, ಚಾಲಕರು, ಅಟೆಂಡರ್ಗಳಂತಹ ಆಡಳಿತ ಸಿಬ್ಬಂದಿಯನ್ನ ನೀಡಲಾಗಿದೆ. ಅವರು ತಮ್ಮ ವೈದ್ಯಕೀಯ ಖರ್ಚುಗಳನ್ನ ಸಂಪೂರ್ಣವಾಗಿ ಮರುಪಾವತಿ ಪಡೆದುಕೊಳ್ಳಬಹುದು. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ರಾಜ್ಯದ ಮಂತ್ರಿಗಳಂತೆಯೇ ಅವರಿಗೂ ಅಧಿಕೃತ ಗೌರವ, ಪ್ರೋಟೋಕಾಲ್ ಕೂಡ ಸಿಗುತ್ತೆ.